51ನೇ ಪ್ರಶ್ನೆಯನ್ನ ಗಮನಿಸಿ. √3 tan theta equal to 1 ಮತ್ತು ಥೀಟಾ ಒಂದು ಲಘು ಕೋನವಾದಾಗ sine 3 theta plus cos 3 ಥೀಟಾದ ಬೆಲೆಯು. ಸೊ ಇಲ್ಲಿ √3 tan theta is equal to 1. So tan theta is equal to ಏನಾಗುತ್ತೆ? 1 by √3 ಆಗತ್ತೆ ಮಕ್ಕಳೇ. ಸೊ ಇಲ್ಲಿ ಟ್ಯಾನ್ ಥೀಟಾ, ಸೊ ಇಲ್ಲಿ ಟ್ಯಾನ್ 1 by √3 ಯಾವಾಗ ಆಗತ್ತೆ? ಥೀಟಾ 30 ಡಿಗ್ರಿ ಆದಾಗ ಮಕ್ಕಳು, ಅಲ್ವಾ? ಸೊ ಹಾಗಾಗಿ ಇಲ್ಲಿ ಥೀಟಾ is equal to ಏನಾಗುತ್ತೆ? 30 ಡಿಗ್ರಿ ಬರುತ್ತೆ. ಓಕೆ, ಸೊ 30 ಡಿಗ್ರಿ ಬರುತ್ತೆ. ಸೊ ಇಲ್ಲಿ ಥೀಟಾ 30 ಡಿಗ್ರಿ ಆದ್ರೆ, so sine 3 theta plus cos 2 ಥೀಟಾದ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇದೇನಾಗತ್ತೆ? Sine 3 into theta is 30 degree plus cos into 2 into 30 degree. So ಇದೇನಾಗುತ್ತೆ? Sine 90 degree plus cos 60 degree ಅಲ್ವಾ? ಕಾಸ್ 60 ಡಿಗ್ರಿ ಆಗುತ್ತೆ. So sine 90 degree 1 plus cos 60 degree ಏನ್ ಬರುತ್ತೆ? 1 by 2. So ಇದೇನಾಗುತ್ತೆ? 2 3 by 2 ಬರುತ್ತೆ. ಸೊ ಇದೇನಾಯ್ತು? Sine 3 theta plus cos 2 theta the ಬೆಲೆ.